ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣನ ಅಮ್ಮ ಅರುಂಧತಿ ಅವರು ಸಾಹಿತ್ಯ ಮನೆಗೆ ಹಣ್ಣುಗಳನ್ನು ತೆಗೆದುಕೊಂಡು ಬರ್ತಾರೆ. ಬಾಗಿಲಲ್ಲಿ ನಿಂತುಕೊಂಡು ಇದು ಸಾಹಿತ್ಯ ಅವ್ರ ಮನೆನಾ ಅಂತ ಕೇಳ್ತಾರೆ. ಮನೆ ಒಳಗಿನಿಂದ ಸಾಹಿತ್ಯ ಚಿಕ್ಕಮ್ಮ ಇರ್ತಾರೆ. ಅವರು ಸಾಹಿತ್ಯ ಹೆಸರು ಹೇಳಿದ ಕೂಡಲೇ ಹೊರಗಡೆ ನೋಡ್ತಾರೆ. ಆವಾಗ ಅರುಂಧತಿ ನಾದಿನಿ ಹೇಳ್ತಾರೆ, ಹೌದದ್ಕೆ ಇದು ಸಾಹಿತ್ಯ ಅವಳ ಮನೆ, ನಾನು ಕೇಳಿ ತಿಳ್ಕೊಂಡಿದ್ದೇನೆ ಅಂತ ಹೇಳಿ ಒಳಗೆ ಬರ್ತಾರೆ. ಒಳಗೆ ಬಂದ ನಂತರ ಅರುಂಧತಿ ಸಾಹಿತ್ಯ ಚಿಕ್ಕಮ್ಮನ ಹತ್ರ ಹೇಳ್ತಾರೆ, ನೋಡಿ ಇದು ಸಾಹಿತ್ಯ ಅವ್ರ ಮನೆ ಅಲ್ವಾ? ಅದಕ್ಕೆ ಸಿಟ್ಟಿನಿಂದ ಅವಳ ಚಿಕ್ಕಮ್ಮ ಹೇಳ್ತಾರೆ, ಏನು ಸಾಹಿತ್ಯನ ಹುಡ್ಕೊಂಡು ಬಂದಿದ್ದೀರಾ, ಏನಾಗಬೇಕಿತ್ತು, ಆದರೆ ನನಗೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಆವಾಗ ಅರುಂಧತಿಯವರು ಹೇಳ್ತಾರೆ, ನಾನು ಅರುಂಧತಿ ಅಂತ, ಕರ್ಣ ಅವರ ತಾಯಿ ಅಂತ ಹೇಳಿದ ಕೂಡಲೇ ಸಾಹಿತ್ಯ ಅವರ ಚಿಕ್ಕಮ್ಮನಿಗೆ ಸಿಟ್ಟು ನೆತ್ತಿಗೇರ್ತದೆ. ಅವರು ಕೂಡಲೇ ಅರುಂಧತಿ ಮುಖ ನೋಡ್ತಾರೆ. ಅರುಂಧತಿ ಮತ್ತೆ ತಮ್ಮ ಮಾತನ್ನ ಮುಂದುವರಿಸ್ತಾರೆ. ನನ್ನ ಮಗ ಮಾಡಿದ ತಪ್ಪಿನಿಂದ ನಿಮ್ಮನೆ ಹುಡುಗಿ ಸಾಹಿತ್ಯ ಮದುವೆ ನಿಂತೋಗಿದೆ ಅಂತ ಗೊತ್ತಾಗಿದೆ, ಅದಕ್ಕೆ ನಾವು ಕ್ಷಮೆ ಕೇಳೋಣ ಅಂತ ಬಂದ್ವಿ ಅಂತ, ಈ ಹಣ್ಣುಗಳನ್ನು ತೆಗೆದುಕೊಳ್ಳಿ ಅಂತ ಆ ಹಣ್ಣುಗಳನ್ನು ಅವರ ಚಿಕ್ಕಮ್ಮನಿಗೆ ಕೊಡ್ತಾರೆ. ಅವರು ಸಿಟ್ಟಿನಿಂದ ಆ ಹಣ್ಣುಗಳನ್ನು ನೆಲಕ್ಕೆ ಬಿಸಾಕ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದ ಸಾಹಿತ್ಯಳನ್ನು ಹುಡುಕಿಕೊಂಡು ಕರ್ಣ ಹೋಗಿರ್ತಾನೆ. ಅವನ ಸಾಹಿತ್ಯಳನ್ನು ಮೀಟ್ ಮಾಡಿ ಹೇಳ್ತಾನೆ, ಓ ನೀವು ಇಲ್ಲಿದ್ದೀರಾ, ನಡೀರಿ, ನನಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸಾಹಿತ್ಯ ಹೇಳ್ತಾರೆ, ಇಲ್ಲ ನನಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಒಂದ್ಸತಿ ನಿಮ್ಮಿಂದ ಆದ ತೊಂದರೆಗಳೇ ಸಾಕು, ಇನ್ನು ಮುಂದೆ ಮತ್ತೆ ತೊಂದರೆ ಅನುಭವಿಸೋದಕ್ಕೆ ನಾನು ರೆಡಿ ಇಲ್ಲ, ನಿಮ್ಮ ಮುಖ ನೋಡೋದಕ್ಕೂ ನನಗೆ ಇಷ್ಟ ಇಲ್ಲ, ಹೋಗಿ ಅಂತ ಹೇಳ್ತಾಳೆ. ಆದರೆ ಕರ್ಣ ಅವಳನ್ನ ಬಿಡದೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಲೇಬೇಕು ಅಂತ ಹೇಳ್ತಾನೆ. ಆದರೆ ಸಾಹಿತ್ಯ ಕೇಳದೆ ಇದ್ದಾಗ, ಹಾಗಿದ್ರೆ ನೀವು ನನ್ನ ಮಾತು ಕೇಳಲಿಲ್ಲ ಅಂದರೆ ನಾನು ನನ್ನ ರೀತಿಯಲ್ಲೇ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಹೇಳಿ ಅವಳನ್ನು ಬಲವಂತವಾಗಿ ಕಾರಿನಲ್ಲಿ ಕೂತ್ಕೊಳ್ಳಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಕರ್ಣ ಅವಳನ್ನು ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅನ್ನೋದನ್ನು ಮುಂದೆ ನೋಡೋಣ.